ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಎದೆಯ ಹಣತೆ ಕಥೆಯ ಮುಂದುವರೆದ ಭಾಗವನ್ನು ನೋಡಬೇಕಿದೆ, ಹೌದಲ್ವಾ? ನಿನ್ನೆ ಅರ್ಧ ಆಗಿತ್ತು. ಎಲ್ಲಿವರೆಗೂ ಆಗಿತ್ತು ಅಂತ ಒಂದು ಸ್ವಲ್ಪ ರೀಕ್ಯಾಪ್ ಮಾಡ್ಕೊಳ್ಳೋದಾದರೆ, ಮೆಹರೂನು ತನ್ನ ಪತಿ ಕೊಡುವಂತಹ ಮಾನಸಿಕ ಕಿರುಕುಳವನ್ನು, ಯಾವುದೇ ದೈಹಿಕವಾಗಿ ಅವನು ಕಿರುಕುಳ ಕೊಡ್ತಾ ಇಲ್ಲ, ಮಾನಸಿಕವಾಗಿ ಕೊಡ್ತಾ ಇರುವಂತಹ ಹಿಂಸೆಯನ್ನು ಸಹಿಸ್ಕೊಳ್ಳೋಕ್ಕಾಗದೆ ತನಗಿರೋ 5 ಜನ ಮಕ್ಕಳಲ್ಲಿ ಇನ್ನೂ ಎಳೆಗೂಸಾಗಿರೋ ಒಂದೇ ಒಂದು ಕಂದಮ್ಮನನ್ನು ಎತ್ಕೊಂಡು ಇನ್ನು ಉಳಿದು 4 ಮಕ್ಕಳನ್ನು ಪತಿಯ ಮನೆಯಲ್ಲೇ ಬಿಟ್ಟು ಈಕೆ ಆ ಮಗುವಿನೊಂದಿಗೆ ತವ್ರ ಮನೆಗೆ ಹೋಗಿದ್ದಾಳೆ. ಯಾಕೆ ಹೋಗಿದ್ದಾಳೆ? ಗಂಡನ ತಿರಸ್ಕಾರದ ಮಾತುಗಳು, ಆತ ಮತ್ತೊಬ್ಬಳ ಸಹವಾಸವನ್ನು ಮಾಡಿ ಹೆಂಡತಿ ಮಕ್ಕಳನ್ನು ಕಡೆಗಣಿಸ್ತಾ ಇರೋದು, ಇದೆಲ್ಲ ಇವಳಿಗೆ ಮಾನಸಿಕವಾಗಿ ತುಂಬಾ ಹಿಂಸೆ ಆಗ್ತಾ ಇರುತ್ತೆ. ಎಷ್ಟು ಅಂತ ತಡ್ಕೊತಾಳೆ? ಮೊದಲೆಲ್ಲ ನೀನೇ ನನ್ನ ಚಿನ್ನ ರನ್ನ ಅಂತ ಅಂದ್ಬಿಟ್ಟು ಸಾಲು ಸಾಲು 5 ಮಕ್ಕಳು ಮಾಡಿಕೊಂಡ್ರೆ ಯಾವ ಹೆಣ್ಣಿಗೆ ತಾನೇ ಸೌಂದರ್ಯ ಇನ್ನೂ ಹಾಗೇ ಇರುತ್ತೆ? ಸ್ವಲ್ಪನಾದರೂ ಕುಂದುತ್ತೆ ಅಲ್ವಾ? ಕೆಲವು ಗಂಡಸರಿಗಂತೂ ಇದು ಅರ್ಥನೇ ಆಗೋದಿಲ್ಲ. ಇಲ್ಲಿ ಮೆಹರ್ ವಿಷಯದಲ್ಲಾಗಿದ್ದು ಅದೇ. ಅವಳು ತನ್ನ 5 ಮಕ್ಕಳ ಲಾಲನೆ ಪಾಲನೆ ಆರೈಕೆಯಲ್ಲೇ ಮಗ್ನಳಾಗ್ಬಿಟ್ಟಿದ್ಲು ಅಂತ ಅನಿಸುತ್ತೆ. ಬಹುಶಃ ಗಂಡನ ಕಡೆ ಅಷ್ಟಾಗಿ ಗಮನ ಕೊಟ್ಟಿರೋದಿಲ್ಲ, ಹಾಗಾಗಿ ಅವನು ಬೇರೆ ಕಡೆ ತನ್ನ ಸುಖವನ್ನು ಅರಸಿ ಹೋಗಿದ್ದ ಅಂತ ಕಾಣ್ತದೆ. ಸರಿ, ಇದು ಬಿಡಿ. ಈಗ ಈ ಮೆಹರೂನು ತನ್ನ ಮಾನಸಿಕ ನೋವನ್ನು ಹೆತ್ತವ್ರ ಹತ್ರ ಹೇಳ್ಕೊಳ್ಳೋಣ, ನನಗೆ ಅಣ್ಣಂದ್ರಿದ್ದಾರೆ, ನನಗೇನಾದರೂ ಸಹಾಯ ಮಾಡ್ತಾರೆ ಅಂತ ತವ್ರ ಮನೆಗೆ ಹೋಗಿದ್ದಾಳೆ. ಅಲ್ಲಿ ಬಂದ್ಯಾ ಮೆಹರೂನ್, ಚೆನ್ನಾಗಿದ್ಯಾ, ಬಾ ಒಳಗೆ ಅಂತ ಕರೆಯೋರು ಒಬ್ಬರೂ ದಿಕ್ಕಿಲ್ಲ. ಯಾಕಪ್ಪ ಬಂದ್ಲು ಇವಳು, ನಮಗಿನ್ನೇನು ತಲೆನೋವು ತಂದ್ಲೋ ಏನೋ, ಇಲ್ಲೇ ಜಾಂಡ ಊರ್ಬಿಡ್ತಾಳೇನೋ ಅನ್ನೋ ಥರದಲ್ಲಿ ಪ್ರಶ್ನಾತೀತವಾಗಿ ಎಲ್ಲರೂ ಇವಳ ಮುಖವನ್ನು ನೋಡ್ತಾ ಇದ್ದಾರೆ. ಪಾಪ ಈಕೆದೇನೂ ತಪ್ಪಿರೋದಿಲ್ಲ. ಈಗ ಆಲ್ರೆಡಿ ಒಂದ್ಸಲ ನಡೆದಿರೋಂಥ ಎಲ್ಲ ವಿಷಯವನ್ನು ಪತ್ರದಲ್ಲಿ ಹೇಳಿರ್ತಾಳಲ್ವ, ಇವ್ರು ಹೋಗಿ ತೀರ್ಮಾನ ಮಾಡಿದರೆ ಆಗ್ತಾಯಿತ್ತು. ಯಾರೂ ಅದ್ರ ಕಡೆ ಗಮನನೇ ಕೊಡೋದಿಲ್ಲ. ಎಷ್ಟೋದ ಸಹಿಸ್ಕೊತಾಳೆ ಮೆಹರೂನ್. ತನ್ನ ತವ್ರ ಮನೆಗೆ ಬರ್ತಾಳೆ. ಅಲ್ಲಿ ನೀನು ಬಂದಿರೋದೇ ದೊಡ್ಡ ತಪ್ಪು, ನೀನು ನಿನ್ನ ಗಂಡನ ಮನೆಯಲ್ಲೇ ಇರಬೇಕು, ಇದ್ರೂ ಅಲ್ಲೇ ಸತ್ರು ಅಲ್ಲೇ ಅನ್ನೋ ಥರದಲ್ಲಿ ಮಾತಾಡ್ತಾರಲ್ಲ, ಇವ್ರ ಮನಸ್ಸು ಅಲ್ಲೇ ಒಡೆದೋಗ್ಬಿಡುತ್ತೆ ಮೆಹರೂನ್ಗೆ. ಅಷ್ಟು ಸಾಲದು ಅಂತ ಅವ್ರ ಅಣ್ಣಂದರು ನಿಂತ ನಿಲುವಲ್ಲೇ ನೀನು ಇಲ್ಲಿ ಇರಬೇಡ, ಈ ಕ್ಷಣದಲ್ಲೇ ಹೋಗು, ಅಲ್ಲಿ ಯಾರಾದರೂ ಕೇಳಿದ್ರೆ ನಾನು ಇಲ್ಲೇ ಆಸ್ಪತ್ರೆಗೋ ಅಥವಾ ಮತ್ತೆಲ್ಲೋ ಹೋಗಿದ್ದೆ ಅಂತ ಹೇಳಬೇಕು ಅಂತ ಅಂದ್ಬಿಟ್ಟು ಆ ಕ್ಷಣದಲ್ಲೇ ಕಾರ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಕತೆ ಇಲ್ಲಿಗಾಗಿತ್ತಲ್ವ, ಮುಂದೇನಾಗುತ್ತೆ ಈಗ ನೋಡೋಣ. ನೋಡಿ, ಕಾರಲ್ಲಿ ಇಬ್ಬರು ಅಣ್ಣಂದರು ಹಾಗೆ ಇವಳು ಕೂತಿದ್ದಾಳೆ ಮೆಹರೂನು. ಕಾರಲ್ಲಿ ನೀರವ ಮೌನ ಆವರಿಸಿದೆ. ಯಾರೊಬ್ಬರು ತುಟಿಕ್ ಪಿಟಿಕ್ ಅಂತ ಇಲ್ಲ. ಪಾಪ ಮೆಹರೂನ್ ಕಣ್ಣಲ್ಲಿ ಮಾತ್ರ ಗಂಗಾ ಪ್ರವಾಹವೇ ಹರಿತಾ ಇದೆ. ಒಂದು ಕ್ಷಣ ನಡೆದಿರೋಂತಹ ಎಲ್ಲ ಘಟನೆಗಳನ್ನು ಮರುಕಳಿಸ್ಕೊತಾಳೆ. ಇಡೀ 16 ವರ್ಷಗಳ ಕಾಲ ಅವನ ಕಾಮ ಪ್ರೇಮದಾಟದ ದಾಳವಾಗಿದ್ದಕ್ಕೆ ಕೊನೆಗೂ ಅವನು ಅವಳ ಹೆಣ್ತನಕ್ಕೆ ಅವಮಾನ ಮಾಡಿದ್ದ. ಇಲ್ಲಿ ಅವನು ಅಂದರೆ ಮೆಹರೂನ ಗಂಡ ಇನಾಯತ್. ನಿನ್ನಿಂದ ಯಾವ ಸುಖ ಪಡ್ಕೊಂಡೆ ಅಂತ ನನ್ನನ್ನೇ ಪ್ರಶ್ನೆಗೆ ಒಡ್ಡಿದ್ದ. ಅವಳನ್ನು ಹೀಗಳೆದು ಅವಳ ಸ್ವಾಭಿಮಾನವನ್ನು ಛಿದ್ರಗೊಳಿಸಿದ್ದ. ಹೆಣ್ಣಾದವಳಿಗೆ ಎಲ್ಲಿಯ ಸ್ವಾಭಿಮಾನ? ಮೆಹರ್, ಏನು ಕಡಿಮೆ ಮಾಡಿದ್ದೀನಿ ನಿನಗೆ ನಾನು? ಉಣ್ಣೋದು ಕೊಟ್ಟಿಲ್ವಾ, ತಿನ್ನೋದು ಕೊಡ್ತಾ ಇಲ್ವಾ? ನಿನ್ನನ್ನು ಯಾರು ತಡೀತಾರೆ ಮನೇಲಿ?
ನನ್ನ ಸುಖಕ್ಕೆ ಬೇಕಾದವಳನ್ನು ನಾನು ಹುಡುಕೊಂಡಿದ್ದೀನಿ, ಇದರಿಂದ ನಿನಗೇನು ನಷ್ಟ ಅಂದಿದ್ದ ಅವನು. ಒಡ ಹುಟ್ಟಿದವರು ಅದೇ ಧ್ವನಿಯಲ್ಲಿ, ಡೋಲಿ ಹೋದ ಮನೆಯಿಂದಲೇ ಡೋಲಿ ಹೋಗಬೇಕು, ಇಲ್ಯಾಕೆ ಬಂದೆ, ನಡಿ ಆಚೆ ಅಂದಿದ್ರು. ಮತ್ತೊಮ್ಮೆ ಕಣ್ಣೀರ ಮಹಾಪುರವೇ ಹರಿಯಿತು. ಇಂಥದ್ದೇ ಅನೇಕ ಆಲೋಚನೆಗಳಲ್ಲಿ ಓಡುತ್ತಿದ್ದ ಗಿಡ ಮರ ರಸ್ತೆ ಯಾವುದೂ ಕಂಡುಬರಲಿಲ್ಲ. ವೇಗವಾಗಿ ಹೋಗುತ್ತಿದ್ದ ಕಾರು ಒಮ್ಮೆಲೇ ನಿಂತಾಗ ಅವಳು ಅನಾಸಕ್ತಿಯಿಂದ ಕಣ್ಣು ಹಾಯಿಸಿದಾಗ ಅದೋ ಅವಳದೇ ಎಂದು ಹೇಳುವ ಒಂದು ಮನೆ. ಬಾಗಿಲಿನಲ್ಲಿ ಬಾಡಿದ್ದ ಮೊಗದ ಬಾಲೆಯೊಬ್ಬಳು ಏನನ್ನೋ ಹುಡುಕುತ್ತಾ ಚಡಪಡಿಸುತ್ತಿದ್ದಳು. ಕಾರು ನಿಂತಿದ್ದನ್ನು ಕಂಡು ಒಮ್ಮೆಲೆ ಮೆಹರ್ನ ಕಂಡು ಜಿಗಿದು ಅಮ್ಮ ಎಂದವಳೆ ಆಕೆಯ ಕೈಯಲ್ಲಿದ್ದ ಮಗುವನ್ನೆತ್ತಿಕೊಂಡು ನಿಟ್ಟುಸಿರು ಬಿಟ್ಟು ಮನೆಗೆ ನಡೆದಳು. ಅವಳ ಹಿಂದೆಯೇ ಮೆಹರ್ ಕೂಡ ನಿಧಾನವಾಗಿ ಮನೆಯ ಒಳಗೆ ಬರ್ತಾಳೆ. ಮನೆ ಬಿಕೋ ಅಂತಾಯಿತು. ಅವನಿಲ್ಲ. ಮಕ್ಕಳು ಶಾಲೆಗೆ ಹೋಗಿದ್ದರು. ತಾಯಿಯ ದುಃಖದ ತೀವ್ರತೆಯನ್ನು ಆಕೆಯೊಡನೆ ಅನುಭವಿಸುತ್ತಿದ್ದ ಹಿರಿ ಮಗಳು 16ರ ಎಳೆಯ ವಯಸ್ಸಿನ ಸಲ್ಮಾ ಅಂದು ಮಾತ್ರ ತಾಯಿಯನ್ನು ಕಾಣದೆ ಚಡಪಡಿಸುತ್ತಾ ತಾನೇ ಹಿರಿಯಳಾಗಿ ತನ್ನ ತಮ್ಮಂದಿರನ್ನ ತಂಗಿಯರನ್ನ ಶಾಲೆಗೆ ಕಳುಹಿಸಿ ತಾನು ಶಾಲೆಗೆ ಹೋಗದೆ ತಾಯಿಯ ಆಗಮನವನ್ನೇ ಕಾಯುತ್ತಾ ಕೂತಿದ್ದಳು. ಈಗಂತೂ ಅಮ್ಮನ ಜೊತೆಯಲ್ಲಿ ಮಾವಂದಿರನ್ನು ನೋಡಿ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದಳು. ಹೇಗೋ ನಮ್ಮ ಮಾವಂದರು ಬಂದಿರೋದ್ರಿಂದ ನಮ್ಮ ಅಪ್ಪನಿಗೆ ಬುದ್ಧಿವಾದ ಹೇಳೇ ಹೇಳ್ತಾರೆ. ಆ ಹೆಂಗಸಿನ ಜುಟ್ಟು ಹಿಡಿದು ಹೊರಗಡೆ ಓಡಿಸಿ ನಮ್ಮಪ್ಪನಿಗೂ ನಮ್ಮಮ್ಮನಿಗೂ ರಾಜಿ ಮಾಡಿಸ್ತಾರೆ. ಮತ್ತೆ ನಾವೆಲ್ಲ ಮುಂಚೆ ಇದ್ದಿನ ಥರನೇ ಖುಷಿಯಾಗಿ ನೆಮ್ಮದಿಯಾಗಿರ್ಬೋದು ಅಂತ ಆ ಸಲ್ಮಾ ಒಳ್ಳೆ ಚಿಗರೆ ಥರ ಓಡಾಡ್ತಾ ಇದ್ಲು ಮಾವ ಬಂದಿರೋಂಥ ಖುಷಿಗೆ. ಮಾವಂದ್ರಿಗೆ ತಿಂಡಿಗಳನ್ನ ತಂದುಕೊಡ್ತಾಳೆ, ಟೀ ಕಾಸು ಕೊಡ್ತಾಳೆ. ಈ ಸಂಭ್ರಮದಲ್ಲಿ ಸಲ್ಮಾ ತಾಯಿಯನ್ನು ಮರೆಯೋದಿಲ್ಲ ನೋಡಿ. ಕೋಣೆಯಲ್ಲಿ ಅತೀವ ದುಃಖದಲ್ಲಿ ಮಲಗಿರುವಂತಹ ತಾಯಿಯನ್ನು ಎಬ್ಬಿಸಿ ಆಕೆಯ ಕಣ್ಣೀರನ್ನು ಒರೆಸಿ ತಾನೇ ತುತ್ತನ್ನು ಮಾಡಿ ಅವಳಿಗೆ ಊಟವನ್ನು ಮಾಡಿಸ್ತಾಳೆ. ಅಮ್ಮ ಊಟ ಮಾಡಿದ್ರಲ್ಲ ಅನ್ನೋ ತೃಪ್ತಿಯಿಂದ ಎಂಜಲ ತಟ್ಟೆಯನ್ನು ತಗೊಂಡು ಹೋಗಬೇಕಾದ್ರೆ ಚಿರಪರಿಚಿತವಾಗಿರುವಂಥ ಧ್ವನಿ ಒಂದು ಕೇಳಿಸ್ಬೇಕಾ ಆಕೆಗೆ, ಸಲ್ಮಾಗೆ. ಅವಳು ಒಂದೇ ನೆಗೆತಕ್ಕೆ ಮೆಹರೂನ್ ಬಳಿ ಓಡೋಗಿ ನಿಂತ್ಕೊತಾಳೆ. ಅಮ್ಮಿ ಅಮ್ಮಿ, ಅಬ್ಬ ಬಂದಿದ್ದಾರೆ. ಮೆಹರೂನ್ ಮಾತ್ರ ತನಗೆ ಆ ಮಾತು ಕೇಳಿಸ್ಲೇ ಇಲ್ಲ ಅನ್ನೋ ರೀತಿಯಲ್ಲಿ ಹೊದಿಕೆಯೊಳಗೆ ಸೇರಿದ್ದವಳು ಮುದುಡಿಕೊಂಡು ಮತ್ತೆ ಮಲ್ಕೊತಾಳೆ. ಅವಳ ತಲೆಯ ನರಗಳು ಸಿಡಿತಾ ಇರುತ್ತೆ. ಅನೇಕ ಯೋಚನೆಗಳು ತಲೆ ತುಂಬ ಇರುತ್ತಲ್ವ, ಹಾಗಾಗಿ ತಲೆ ಸಿಡಿದು ಹೋಗ್ತಾ ಇರುತ್ತೆ ಅವಳಿಗೆ. ಈಗ ಸಲ್ಮಾ ಹೊರಗಡೆ ಹಜಾರಕ್ಕೆ ಕಿವಿ ಕೊಟ್ಟು ಕೇಳಿಸ್ಕೊತಾಳೆ, ಅಲ್ಲಿ ಏನು ನಡೀತಾ ಇದೆ ಇವಾಗ ಅಂತ. ಹೊರಗಡೆ ಮಾತುಕತೆ, ನಗು ಎಲ್ಲವೂ ಈಕೆಗೆ ಕೇಳಿಸ್ತಾ ಇರುತ್ತೆ. ಸಲಾಂ ಸಲಾಂ, ಅರೆ ಭಯ್ಯ ಯಾವಾಗ ಬಂದ್ರಿ? ಇನಾಯತ್ ಬಹಳ ಆತ್ಮೀಯತೆಯಿಂದ ಬಂದವರನ್ನು ವಿಚಾರಿಸ್ತಾ ಇರ್ತಾನೆ. ಹಾಂ ಹಾಂ, ಈಗ ತಾನೇ ಬಂದಿದ್ದೀವಿ, ನೀವು ಹೇಗಿದ್ದೀರಿ? ಓಹೋ, ನಾನು ಚೆನ್ನಾಗಿದ್ದೀನಿ, ದೇವ್ರ ದಯ, ತಮ್ಮೆಲ್ಲರ ದುವಾ, ಚೆನ್ನಾಗಿದ್ದೀನಿ ಅಂತ ಹೇಳ್ತಾನೆ. ಈಗ ಅಮನ್, ಎಲ್ಲಿಂದ ಬರ್ತಾ ಇದ್ದೀರಿ ಇನಾಯತ್? ಇದಕ್ಕೆ ಇನಾಯತ್, ಇಲ್ಲೇ ಹೀಗೆ ಇರ್ತಾವಲ್ಲ ವ್ಯವಹಾರಗಳು, ಎಷ್ಟೇ ಆದರೂ ಬೆಳಗ್ಗೆ ಎದ್ದು ನಾವು ಮನೇಲಿ ಕೂರೋಕ್ಕಾಗೋದಿಲ್ವಲ್ಲ ಸಲ್ಮಾ, ಸಲ್ಮಾ, ಅಮ್ಮ ಎಲ್ಲಿ? ಇಲ್ಲಿ ನೋಡಿ ಯಾರು ಬಂದಿದ್ದಾರೆ, ಅಮ್ಮೀನು ಕರ್ಕೊಂಬಾ. ಇನಾಯತ್ ಮಾತಿಗೆ ಒಳಗಡೆಯಿಂದ ಓನೂ ಇಲ್ಲ ಸೋನೂ ಇಲ್ಲ. ಈಗ ಮಾತ್ರ ಇನಾಯತ್ಗೆ ಎಲ್ಲ ಅರ್ಥ ಆಗುತ್ತೆ. ಎಚ್ಚೆತ್ಕೊಂಡು, ಹೋ ಸರಿ ಆಯಿತು, ಇವಳೆಲ್ಲೋ ಮಗುವಿನ ಜೊತೆ ಒಳಗಡೆ ಸೇರ್ಕೊಂಬಿಟ್ಟಿದ್ದಾಳೆ, ಕರಿತೀನಿ ತಾಳಿ ಸ್ವಲ್ಪ ಅಂತ ಇನಾಯತ್ ಎದ್ದು ಒಳಗಡೆ ಹೋಗ್ತಾನೆ. ಎದುರುಗೊಂಡ ಮಗಳ ಹತ್ರ ಕೆಳದನಿಯಲ್ಲಿ ಮಾತಾಡ್ತಾನೆ. ಇವರೆಲ್ಲ ಯಾವಾಗ ಬಂದರು? ನಿಮ್ಮಮ್ಮ ಎಲ್ಲ ಹೋಗಿದ್ದಾಳೆ? ಸಲ್ಮಾಗೆ ಪ್ರಶ್ನೆ ಕೇಳ್ತಾನೆ. ಆ ಕಡೆ ತಿರುಗಿ ನೋಡ್ತಾನೆ. ಅಲ್ಲಿ ಮೆಹರೂನ್ ಮಲಗಿರ್ತಾಳೆ. ಇನ್ನೂ ಎದ್ದಿಲ್ವಾ? ಏನಾಗಿದೆ ಅವಳಿಗೆ? ಹೀಗಂತ ಪ್ರಶ್ನೆ ಮಾಡ್ತಾನೆ. ಆಕೆ ಮಲಗಿರುವಂಥ ಕೋಣೆಯ ಬಾಗಿಲ ಬಳಿ ಹೋಗಿ ನಿಂತ್ಕೊತಾನೆ. ಮುದುಡಿ ಮಲಗಿದ್ದ ಅವಳ ಭಂಗಿಯೇ ಅವನಿಗೆ ಅಸಹ್ಯ ತರಿಸ್ತಾ ಇರುತ್ತೆ. ತನ್ನ ಮಕ್ಕಳ ತಾಯಿ ಎಂಬುದೊಂದೇ ಅವಳಿಗಿದ್ದ ದೊಡ್ಡ ಅರ್ಹತೆ, ಅವನು ಕೊಟ್ಟಿರುವಂಥ ಅರ್ಹತೆ. ನೋಡಿ, ಮಕ್ಕಳ ತಾಯಿಯಂತೆ, ಹೆಂಡತಿ ಅಲ್ಲ. ಸ್ವತಃ ಅವನೇ ಬಯಸಿದರೂ ಅವನ ಕಾಲುಗಳು ಅವನನ್ನು ಒಳಗಡೆ ಕರ್ಕೊಂಡು ಹೋಗ್ತಾ ಇರೋದಿಲ್ವಂತೆ. ಹೆಂಡತಿ ಹತ್ರ ಕರ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಅವನ ಕಾಲು ಆ ಬಾಗಿಲು ಹತ್ರನೇ ಇತ್ತಂತೆ. ಮುಸುಕಿನೊಳಗಿಂದಲೇ ಎಲ್ಲ ಸಂಭಾಷಣೆಗಳು ಮತ್ತು ಅವನು ಬಂದು ಬಾಗಿಲಿಗೆ ಅಡ್ಡವಾಗಿ ನಿಂತಿರಬಹುದಾದಂಥ ಭಂಗಿ ಎಲ್ಲವೂ ಅವಳ ಕಣ್ಣಿಗೆ ರಾಚ್ತಾ ಇತ್ತು. 16 ವರ್ಷದ ಸಂಸಾರ ಅಂದರೆ ಸುಮ್ಮನೆನಾ? ಅವನ ಬಟ್ಟೆ ಬರೆ, ಸಿಗರೇಟಿನ ವಾಸನೆ, ಬೆವರಿನ ವಾಸನೆ, ಸೋತ ದೇಹ, ಬಳಲಿದ ಕಣ್ಣುಗಳು. ಆ ವ್ಯಕ್ತಿಯನ್ನು ಮಲಗಿಂದಲ್ಲೇ ಅವಳು ಕಲ್ಪನೆ ಮಾಡ್ಕೊತಾ ಇದ್ದಾಳೆ, ಇವನು ಹಿಂಗೆ ಇದ್ದಾನೆ ಅಂತ. ಅವಳ ನರನಾಡಿಗಳಲ್ಲೂ ತನ್ನ ಚಾಪನ್ನು ಒತ್ತಿದ್ದ ವ್ಯಕ್ತಿ ಇಂದು ಅವಳಿಗೆ ಅತ್ಯಂತ ಅಪರಿಚಿತನಾಗಿ ಕಂಡ. ಆ ಕಲ್ಪನೆಯಲ್ಲೇ ಆಕೆ ಹಾಗೆ ಮಲಗಿದ್ದಾಳೆ. ಇವನು ನೋಡೋಷ್ಟು ನೋಡ್ದ. ಈಗ ಮತ್ತೆ ಮಾತಾಡ್ತಾನೆ ಇನಾಯತ್. ಸಲ್ಮಾ, ಬಾಯಿಲಿ, ಈ ನಾಟಕ ಸಾಕು ಮಾಡು ಅಂತ ಹೇಳು ಅವಳಿಗೆ. ಈಗೇನಾದರೂ ಪಂಚಾಯತಿಗೆ ಅಂತ ಅವ್ರ ಅಣ್ಣಂದ್ರನ್ನ ಕರೆದಿದ್ರೆ ಅವಳೇ ಉರುಳು ಹಾಕ್ಕೊಬೇಕಾಗುತ್ತೆ. ನಾನು ಒಂದೇ ಉಸಿರಿನಲ್ಲಿ 1 2 3 ಅಂತ ಹೇಳಿ ಮುಗಿಸ್ಬಿಡ್ತೀನಿ ಅಂತ ಹೇಳು. ಅಂದರೆ ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ ಅಂತ ಹೇಳು ಅಂತ ಹೇಳ್ತಾ ಇದ್ದಾನೆ. ಆಮೇಲೆ ನಾನು ತಲಾಖ್ ಕೊಟ್ಟು ಅವಳನ್ನ ಬಿಟ್ಟ ಮೇಲೆ ಅವಳ ತಂಗಿಯರನ್ನಾಗಲಿ ಅಥವಾ ಅವಳ ಹೆಣ್ಮಕ್ಳನ್ನಾಗಲಿ ಯಾವ ರೀತಿ ಮದುವೆ ಮಾಡ್ತಾಳೆ ನಾನು ನೋಡ್ತೀನಿ ಅಂತ ಹೇಳು. ಮನೆಗೆ ಬಂದಿರೋರ ಮುಂದೆ ಹೀಗೆ ಮಲಗಿ ನನ್ನ ಮಾನ ಕಳೆದು ಮನೆ ಮಾನ ಮರ್ಯಾದೆನ ಹರಾಜು ಹಾಕ್ತಿದ್ದಾಳೆ ನಿನ್ನ ತಾಯಿ. ಅವಳಿಗೆ ಹೋಗಿ ಹೇಳು, ಅವಳ ಅಣ್ಣಂದಿರನ್ನ ಮಾತಾಡ್ಸ್ ಬರಲಿ. ಚಿಕನ್ ಬೇಕೋ ಮಟನ್ ಬೇಕೋ ಕೇಳು. ಈಗಾಗಲೇ ಗಂಟೆ 12 ಆಯಿತು, ಬೇಗ ಬೇಗ ಅಡುಗೆ ಮಾಡೋದಕ್ಕೆ ಹೇಳು. ಹೀಗಂತ ಇನಾಯತ್ ಯಾರ ಹತ್ರ ಹೇಳ್ತಾ ಇದ್ದಾನೆ? ಸಲ್ಮಾ ಅಲ್ಲಿದ್ಲಾ? ಇಲ್ಲ, ಸಲ್ಮಾ ಅಲ್ಲಿರಲಿಲ್ಲ. ಸಲ್ಮಾಳನ್ನು ಉದ್ದೇಶಿಸಿ ಈ ಎಲ್ಲ ವಿಷಯವನ್ನು ತನ್ನ ಹೆಂಡತಿಗೆ ಹೇಳ್ತಾ ಇರೋದು ಅವನು ಇನಾಯತ್. ಈಕೆ ಹತ್ರ ಮಾತಾಡಾದ್ಮೇಲೆ ಈಗ ಮತ್ತೆ ಭಾವಂದಿರ ಜೊತೆ ಮಾತಾಡೋದಕ್ಕೆ ಅಂತ ಹೋಗ್ತಾನೆ. ಕಾಫಿ ಬೆಲೆ ಕುರಿತು, ಕಾಶ್ಮೀರ ಚುನಾವಣೆ ಕುರಿತು, ನೆರೆ ಮನೆಯಲ್ಲಿದ್ದ ವೃದ್ಧ ದಂಪತಿಗಳ ಕೊಲೆಯಾಗಿದೆ, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಅನ್ನೋ ವಿಷಯ, ಹಿಂದೂ ಹುಡುಗ ಒಬ್ಬ ರಿಜಿಸ್ಟರ್ ಮದುವೆ ಮಾಡ್ಕೊಂಡಿದ್ದಾನೆ ಅನ್ನೋ ವಿಷಯ, ಹೀಗೆ ಇನ್ನೂ ಏನೇನೋ ಮಾತುಕತೆ, ಕೆಲ್ಸಕ್ಕೆ ಬಾರದ ಮಾತುಕತೆ ಎಲ್ಲ ಆಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಚಿಕನ್ ಕೂಡ ಬರುತ್ತೆ, ಕುಕ್ಕರ್ ಕೂಗುತ್ತೆ, ಮಿಕ್ಸಿ ಹರಿಯುತ್ತೆ, ಮಸಾಲೆ ಘಮ್ ಅಂತ ವಾಸನೆ ಬರುತ್ತೆ. ಪಾಪ ಒಲ್ಲದ ಮನಸ್ಸಲ್ಲಿ ರೆಹಮಾನ್ ಅಡುಗೆಯನ್ನು ಮಾಡ್ತಾಳೆ. ಮಗಳು ಸಲ್ಮಾ ಓಡಾಡುತ್ತಾ ಊಟವನ್ನು ಬಡಿಸ್ತಾಳೆ. ಮೆಹರೂನ್ ಮಾತ್ರ ಗಂಡ ಮತ್ತು ಸಹೋದರರ ಎದುರಿಗೆ ಒಂದೆರಡು ಬಾರಿ ಸುಳಿದು ಹೋಗಿದ್ದಾಳಷ್ಟೆ. ಹೊಟ್ಟೆ ತುಂಬ ಊಟ ತಿಂದು ಬಾಯಿ ತುಂಬ ತಾಂಬೂಲ ಅಗಿಯುತ್ತಾ ಅವಳ ಅಣ್ಣಂದಿರು ಹೊರಟರು.
ಹೋಗುವ ಮೊದಲು ಅಮಾನ್ ಮಾತ್ರ ಅಡುಗೆ ಮನೆಯ ಬಾಗಿಲಿಗೆ ಬಂದು ನಿಂತು, ಹೇ ಮೆಹರ್, ಸ್ವಲ್ಪ ಬುದ್ಧಿವಂತಿಕೆಯಿಂದ ನಿಭಾಯಿಸ್ಕೊಂಡು ಹೋಗು, ನಾನು ಮುಂದಿನ ವಾರ ಬಂದು ಹೋಗ್ತೀನಿ. ಏನು ಮಾಡೋದು, ಕೈಯಲ್ಲಿ ಸ್ವಲ್ಪ ದುಡ್ಡು ಸೇರಿದೆ, ಮೈಯಲ್ಲಿ ಕಸುವು ಇದೆ, ಅದಕ್ಕೋಸ್ಕರ 4 ದಿನ ಹಿಂಗೆ ಆಡ್ತಾನಷ್ಟೆ, ಆಮೇಲೆ ಅವನೇ ಸರಿದಾರಿಗೆ ಬರ್ತಾನೆ. ಅವ್ನು ಬಿಟ್ಟಾಕು, ನಿನಗಾದ್ರೂ ಜವಾಬ್ದಾರಿ ಇರಬೇಕಲ್ವಾ? ಹೆಂಗಸರು ಎಂತೆಂಥ ಕಷ್ಟದಲ್ಲಿದ್ದಾರೆ, ಕುಡುಕ ಗಂಡಂದರು, ಬರೆ ಎಳೆಯುವಂತಹ ಅತ್ತೇರು, ಊಟಕ್ಕೂ ಗತಿ ಇಲ್ದಿರೋಂಥ ಪರಿಸ್ಥಿತಿ. ದೇವರ ದಯೆಯಿಂದ ನೀನು ಚೆನ್ನಾಗಿದೀಯಾ, ಅವನಿಗೊಂಚೂರು ಬೇಜವಾಬ್ದಾರಿತನ ಇದೆ, ಅದೆಲ್ಲವನ್ನ ನೀನೇ ಸರಿ ತೂಗಿಸ್ಕೊಂಡು ಹೋಗಬೇಕು ಅಂತ ಬುದ್ಧಿವಾದ ಹೇಳ್ತಾನೆ. ಇಷ್ಟು ಹೇಳಿ ಅಣ್ಣಂದರು ವಾಪಸ್ ಅವ್ರ ಊರಿಗೆ ಹೊರಟೋಗ್ತಾರೆ. ಇವ್ರ ಹಿಂದೆನೇ ಇನಾಯತ್ ಕೂಡ ಅವನ ಪ್ರೇಮಿಯ ಮನೆಗೆ ಹೊರಟೋಗ್ತಾನೆ. ಮೆಹರೂನ್ ಏನೊಂದು ಮಾತಾಡೋದಿಲ್ಲ. ಅವರೆಲ್ಲರ ವರ್ತನೆಗಳನ್ನು ಮೆಹರೂನ್ ಗಮನಿಸಿದುದಕ್ಕಿಂತ ಹೆಚ್ಚು ಆಳವಾಗಿ ಸಲ್ಮಾ ಅದನ್ನು ಅನುಭವಿಸ್ತಿದ್ಲು. ಗಳಿಗೆ ಗಳಿಗೆಗೆ ಅವಳ ತಾಯಿಯತ್ತ ನೋಡ್ತಾ ಇದ್ದಾಳೆ. ಮಾವಂದಿರು ಹೋದದ್ದು ಅವಳಿಗೆ ಹಾಯ್ ಎನಿಸಿತು. ಅವರು ತನ್ನ ಅಮ್ಮನಿಗೆ ಯಾವುದೇ ರೀತಿಯಲ್ಲೂ ಸಮಾಧಾನವಾಗಲಿ ಸಹಾಯವಾಗಲಿ ಮಾಡಲಿಲ್ಲ ಎನ್ನುವುದು ಅವಳಿಗೆ ಹೆಚ್ಚಿನದಾದಂಥ ಆಘಾತವೇ ಆಗಿತ್ತು. ಹೀಗಾಗಿ ತಾಯಿಯ ದುಃಖಕ್ಕೆ ತಾನೇ ಮಿಡಿಯುತ್ತಿದ್ದಳು. ತಂದೆ ಹೊರ ನಡೆದಿದ್ದರಿಂದ ಅವಳಿಗೆ ದುಃಖ ಉಕ್ಕಿ ಬಂದಿತ್ತು. ಇಡೀ ಮನೆ ಮೌನಕ್ಕೆ ಶರಣಾಗಿತ್ತು. ಶಾಲೆಯಿಂದ ವಾಪಸ್ಸು ಬಂದ ಮಕ್ಕಳು ಕೂಡ ಆ ಮನೆಗೆ ಒಂದಿಷ್ಟು ಗೆಲುವಿನ ಸಂತಸದ ಕಳೆಯನ್ನು ಮೂಡಿಸಲಿಲ್ಲ. ಅವರವರ ಕೆಲಸ ಅವರವರಿಗೆ, ಅವರವರ ಪಾಡು ಅವರವರಿಗೆ. ಸಂಜೆ ತನ್ನ ಕಂಪನ್ನು ಕ್ರಮೇಣ ಕಳೆದುಕೊಂಡು ಗಾಢಾಂಧಕಾರವಾಗುತ್ತಾ ನಡೆಯುತ್ತಿದ್ದಂತೆ ದೀಪಗಳು ಮಿನುಗತೊಡಗಿದವು. ಮೆಹರ್ಳ ಎದೆಯ ಹಣತೆ ಆರಿ ಬಹುಕಾಲ ಕಳೆದಿತ್ತು. ತಾನು ಯಾರಿಗಾಗಿ ಬದುಕಬೇಕು? ಇಷ್ಟು ಅವಮಾನಗಳನ್ನು ಸಹಿಸಿ ಬದುಕುವ ಸಾರ್ಥಕತೆಯಾದರೂ ಏನು ಎಂಬುದು ಅವಳ ಮುಂದೆ ಇದ್ದ ಬೃಹದಾಕಾರದ ಪ್ರಶ್ನೆ. ಗೋಡೆಗಳು, ಚಾವಣಿ, ತಟ್ಟೆ, ಬಟ್ಟಲು, ಒಲೆ, ಹಾಸಿಗೆ, ಪಾತ್ರೆ, ಅಂಗಳದಲ್ಲಿದ್ದ ಗುಲಾಬಿ ಗಿಡ ಯಾವುದೂ ಕೂಡ ಅವಳ ಪ್ರಶ್ನೆಗಳಿಗೆ ಉತ್ತರಿಸಲು ಸಮರ್ಥವಾಗಲಿಲ್ಲ. ಅವಳ ಸುತ್ತಮುತ್ತಲೇ ಸುತ್ತುತ್ತಿದ್ದ ಒಂದು ಜೊತೆ ಉದಾಸ ಕಣ್ಣುಗಳು ಮಿಡಿಯುವ ಹೃದಯವನ್ನು ಅವಳು ಗುರುತಿಸಲೇ ಇಲ್ಲ. ಸಲ್ಮಾ ಅಗಲವಾದ ತನ್ನ ಜಿಂಕೆಯ ಕಣ್ಣುಗಳನ್ನು ತಾಯಿಯ ಸುತ್ತಲೇ ಕಾವಲಿಗಿರಿಸಿದ್ದಳು. ನನ್ನಮ್ಮ ಎಲ್ಲಿ ಏನು ಮಾಡ್ಕೊಂಡ್ಬಿಡ್ತಾಳೋ ಅಂತ. SSLC ಪರೀಕ್ಷೆ ತಯಾರಿ ನಡೆಸುತ್ತಿದ್ದ ಆಕೆಗೆ ಪ್ರತಿ ಕ್ಷಣವೂ ಪುಸ್ತಕದಲ್ಲಿ ಮುಳುಗಿ ಹೋಗಬೇಕೆಂಬ ಬಯಕೆ ಇತ್ತು. ಆದರೆ ನುಡಿಯಲು ಅಸಾಧ್ಯವಾದ ತೀವ್ರ ಆತಂಕವೊಂದು ಆಕೆಯ ಸುಪ್ತ ಚೇತನವನ್ನು ಜಾಗೃತಗೊಳಿಸಿದ್ದರಿಂದ ತಾಯಿಯನ್ನ ತನ್ನ ನೋಟದ ವ್ಯಾಪ್ತಿಯಲ್ಲಿಯೇ ಇರಿಸಿದ್ದಳು. ಆಕೆಗೂ ಕೂಡ ಅತ್ಯಂತ ಹೆಚ್ಚಿನ ನಂಬಿಕೆ ಇದ್ದದ್ದು ಮಾವಂದಿರ ಮೇಲೆಯೇ. ಹೇಗಾದರೂ ಮಾಡಿ ತನ್ನ ಮಾವಂದಿರು ತಂದೆಯನ್ನು ಸರಿದಾರಿಗೆ ತಂದೇ ತರ್ತಾರೆ ಅನ್ನೋ ನಂಬಿಕೆ ಈಗ ಹುಸಿಯಾಗಿತ್ತು.
ತಂದೆ ದೂರವಾಗಿದ್ದ, ತಾಯಿ ಹತಾಶಳಾಗಿದ್ದಳು. ಅವಳ ಪರೀಕ್ಷೆ ಎದುರಾಗಿತ್ತು. ರಾತ್ರಿಯ ನೀರವತೆಯಲ್ಲಿ ಮೆಹರೂನ್ ತನ್ನ ಬದುಕಿನಷ್ಟೇ ಕಪ್ಪಾಗಿದ್ದ ಕತ್ತಲನ್ನು ದಿಟ್ಟಿಸಿ ನೋಡಿದಳು. ಮಕ್ಕಳೆಲ್ಲ ಮಲಗಿದ್ದರು. ಸಲ್ಮಾ ಮಾತ್ರ ಹಜಾರದಲ್ಲಿ ಪುಸ್ತಕವನ್ನು ಹಿಡಿದು ಕುಳಿತಿದ್ದಳು. ಮನಸ್ಸು ನೋಟ ಮಾತ್ರ ತಾಯಿಯ ಕೋಣೆಯ ಕಡೆಗೆ ಇತ್ತು. ಮೆಹರೂನ್ಳ ನಿದ್ರೆ ಹಾರಿ ಹೋಗಿತ್ತು. ಸಾಕಷ್ಟು ರೋಧಿಸುತ್ತಿದ್ದಳು ಅನೇಕ ತಿಂಗಳುಗಳಿಂದ. ತಾನೇ ಮೂಕ ವೇದನೆಯನ್ನು ಅನುಭವಿಸ್ತಾ ಇದ್ಲು. ಹಳೆದನ್ನೆಲ್ಲ ಮತ್ತೆ ನೆನಪಿಸ್ಕೊಂತಾಳೆ. ಎರಡನೇ ವರ್ಷದ ಬಿ.ಕಾಮ್ಗೆ ಇನ್ನೇನು ಪರೀಕ್ಷೆ ಒಂದು ತಿಂಗಳಿದೆ ಅನ್ನೋಷ್ಟರಲ್ಲಿ ಅವಳ ಮದುವೆ ನಡೆದಿತ್ತು. ಪರೀಕ್ಷೆನಾದರೂ ಬರಿತೀನಿ ಬಿಡಿ ಅಂತ ಅತ್ತು ಕರೆದು ಗೋಗರೆದ್ರೂ ಯಾರೂ ಕಿವಿಗೊಡಲಿಲ್ಲ. ಮದುವೆಯಾದ ಒಂದೆರಡು ವಾರದಲ್ಲಿ ಮೆಲ್ಲನೆ ಪತಿಯ ಬಳಿ ಪರೀಕ್ಷೆಯ ವಿಚಾರವನ್ನು ಎತ್ತಿದೆ. ಅವನು ಮಧುರವಾಗಿ ನಕ್ಕಿದ. ಚಿನ್ನ, ರನ್ನ, ನನ್ನ ಹೃದಯವೇ ಎಂದೆಲ್ಲ ಅವಳನ್ನು ಕರೆದಿದ್ದ. ಚಿನ್ನ, ನೀನಿಲ್ಲ ಅಂದರೆ ನನ್ನ ಉಸಿರೇ ನಿಂತೋಗೋದಿಲ್ವಾ ಅಂತ ಪ್ರಶ್ನೆ ಮಾಡಿದ್ದ. ತನ್ನ ರೋಮಭರಿತ ಬರಿದಾದ ಎದೆಯ ಮೇಲೆ ಅವಳ ತಲೆಯನ್ನಿರಿಸಿ ಆಪ್ತವಾಗಿ ಅವಳಿಗೆ, ನೀನು ಒಂದು ಕ್ಷಣ ದೂರ ಆದರೂ ನನ್ನ ಎದೆಯ ಬಡಿತವೇ ನಿಂತು ಹೋಗ್ಬಿಡುತ್ತೆ ಅಂತ ಹೇಳಿದ್ದ. ಆಕೆಗೆ ಆಗ ತುಂಬ ಖುಷಿಯಾಗಿತ್ತು. ಅವನನ್ನು ನಂಬಿದ್ದಳು. ಅವನ ಪ್ರತಿಯೊಂದು ಮಾತನ್ನು ಪಾಲಿಸಿದ್ದಳು. ಆ ನಂಬಿಕೆಯೊಂದರಿಂದಲೇ ಅವನ ಪ್ರೀತಿಯ ಚೈತನ್ಯದಿಂದ ತುಂಬಿದ ಮನೆಯ ಹಿರಿಯ ಸೊಸೆಯಾಗಿ 10-12 ವರ್ಷಗಳವರೆಗೆ ಆ ಮನೆಯ ಹಣತೆಯಾಗಿ ಉರಿದಳು. ಅವನ ಮನವ ಬೆಳಗಿದಳು. ಒಂದೆರಡು ವರ್ಷಗಳಲ್ಲೇ ಗಂಡ ನನ್ನವನೇ ಆಗಿದ್ದ. ಮಾವ ಸತ್ತು ಹೋಗಿದ್ದರು. ನಾದಿನಿಯರು ಅವರವರ ಗಂಡಂದಿರ ಮನೆಗೆ ಹೋಗಿದ್ದರು. ಮೈದುನ ತಮ್ಮ ತಮ್ಮ ನೆಲೆಗಳನ್ನು ಕಂಡುಕೊಂಡಿದ್ದರು. ನನಗೂ ಬಹುಕಾಲದ ಬಯಕೆಯೊಂದಿತ್ತು. ಅದೀಗ ತಾನೇ ನನಸಾಯಿತು. ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಮನೆ ಅಂತ ಮೆಹರ್ ತನ್ನ ಅಸ್ತಿತ್ವವನ್ನು ಗುರುತಿಸುವಂಥ ಹಂತದಲ್ಲಿ ಮುಖದ ಚರ್ಮ ಸುಕ್ಕಾಗಿತ್ತು. ಕೈಗಳ ಮೇಲಿನ ನರಗಳು ಎದ್ದು ಕಾಣುತ್ತಿತ್ತು. ಕಣ್ಣ ಕೆಳಗೆ ತೆಳು ಕಪ್ಪು ತೆರೆ ಮೂಡಿತ್ತು. ಹಿಮ್ಮಡಿ ಬಿರುಕು ಬಿಟ್ಟಿತ್ತು. ಉಗುರುಗಳ ಸಂದಲ್ಲಿ ಮಸಿ ಸೇರಿ ಅಂಕುಡೊಂಕಾಗಿತ್ತು. ತಲೆ ಕೂದಲು ತೆಳುವಾಗಿತ್ತು. ಅದ್ಯಾವುದೂ ಅವಳ ಗಮನಕ್ಕೆ ಬರಲಿಲ್ಲ. ಇನಾಯತ್ನ ಗಮನಕ್ಕೂ ಕೂಡ ಬಹುಶಃ ಇದು ಬಂದಿರಲಿಕ್ಕಿಲ್ಲ. ಎಲ್ಲಿವರೆಗೂ? ಅವನಿಗೆ ಅಪೆಂಡಿಕ್ಸ್ ಆಪರೇಷನ್ ಆಯಿತಲ್ಲ, ಆಗ ಖಾಸಗಿ ಆಸ್ಪತ್ರೆಯಲ್ಲಿ ಕಡಿಮೆ ಸಂಬಳ ಪಡೆಯುತ್ತಾ ಹೆಚ್ಚು ಕೆಲಸ ಮಾಡುತ್ತಾ ಕಣ್ಣಲ್ಲಿ ಸಾವಿರ ಆಕಾಂಕ್ಷೆಗಳನ್ನು ತುಂಬಿಕೊಂಡು ನಡೆಯುವಳೋ ಅಥವಾ ನುಲಿಯುತ್ತಿದ್ದಾಳೋ ಎಂಬ ಭ್ರಮೆಯನ್ನು ಮೂಡಿಸುವಂಥ ಹೊಳಪಿನ ಚರ್ಮ, ಸುಳಿಯಂತೆ ಸೆಳೆದುಕೊಳ್ಳುವಂತಿದ್ದ ಜೇನಿನ ಬಣ್ಣದ ಕಣ್ಣಿನ ಒಡತಿ. 30ರ ಇಳಿಜಾರಿನಲ್ಲಿ ತನ್ನ ಬದುಕಿನ ಭದ್ರತೆಗಾಗಿ ಅತೃಪ್ತ ಆಕಾಂಕ್ಷಿಗಳ ಬಾಯಾರಿಕೆ ತಣಿಸಲು ಏನನ್ನಾದರೂ ಮಾಡಲು ಸಿದ್ಧಳಿದ್ದ ಆಕೆ. ಆ ನರ್ಸ್ ಇದ್ದಳು.
ಮೆಹರ್ಳ ಗಂಡ ಇನಾಯತ್ ಆಸ್ಪತ್ರೆಯಲ್ಲಿದ್ದಷ್ಟು ದಿನವೂ ಆಕೆಯನ್ನು ಸಿಸ್ಟರ್ ಅನ್ನಲೇ ಇಲ್ಲ, ಹೆಸರಿನಿಂದಲೇ ಕರೆಯುತ್ತಿದ್ದ. ಅವಳ ಬಾಳನ್ನು ಹಸಿರಾಗಿಸಿ ನನ್ನನ್ನು ಬರಡನ್ನಾಗಿಸಿದ. ಅವನದೇ ವಂಶದ ಕುಡಿಗಳನ್ನು ಹೊತ್ತ ತನ್ನ ಬಸಿರನ್ನು ಅಪಮಾನ ಮಾಡಿದ. ಜೋಲು ಹೊಟ್ಟೆ ಎಂದ. ಅವನ ಮಕ್ಕಳ ಹಸಿವ ತಣಿಸಿದ, ಅವಳ ಮೊಲೆಗಳನ್ನು ಕೂಡ ಹೀಯಾಳಿಸಿದ, ಹೋಲಿಸಿದ. ಅವಳ ದೇಹವನ್ನು ಮಾತ್ರವಲ್ಲ, ಅವಳ ಆತ್ಮವನ್ನೂ ನಗ್ನಗೊಳಿಸಿದ. ಕೊನೆಗೊಂದು ದಿನ ನೀನು ನನ್ನ ತಾಯಿ ಸಮಾನ ಎಂದು ಅವಳನ್ನು ಜೀವಂತ ಜ್ವಾಲೆಗೆ ಆಹುತಿಗೊಳಿಸಿದ. ಈ ಎಲ್ಲ ಮಾತುಗಳು ಅವನಿಂದ ಹೊರಬಂದು 3-4 ತಿಂಗಳುಗಳೇ ಕಳೆದಿದ್ದವು. ಅಂದಿನಿಂದ ಉಣ್ಣುವ ಒಂದೊಂದು ಅಗಳು ಕೂಡ ಪಾಪ ಎಂದು ಅವಳಿಗನ್ನಿಸತೊಡಗಿತು. ಆ ಮನೆಯಲ್ಲಿ ತಾನು ಪರಕೀಯಳು ಅನ್ನೋ ಭಾವನೆ ಪ್ರತಿಕ್ಷಣವೂ ಕಾಡತೊಡಗಿತು. ಪರಿಹಾರವನ್ನು ಹುಡುಕತೊಡಗಿದಳು. ಆ ಅಪಮಾನದ ಬೆಂಕಿಯಿಂದ ಹೊರಬರಲು ಆಕೆಯೊಬ್ಬಳಿಗೆ ಸಾಮರ್ಥ್ಯವಿರಲಿಲ್ಲ. ಹಾಗಾಗಿ ತನ್ನ ತವರಿನ ಆಸರೆಗೆ ಕೈ ಚಾಚಿದಳು. ತವರು ಮನೆಯ ಬಾಗಿಲು ಈಗ ಆಲ್ರೆಡಿ ಮುಚ್ಚಿದೆ. ಇಲ್ಲಿಗಾಗಲೇ ಕತ್ತಲು ದಟ್ಟೈಸುತ್ತಿತ್ತು. ಅವಳ ಮನಸ್ಸಿನ ಕ್ಷೋಭೆಯೂ ಕೂಡ ಹೆಪ್ಪುಗಟ್ಟುತ್ತಿತ್ತು. ಆತ್ಮಗ್ಲಾನಿಯಿಂದ ಅವಳು ಹೊರಬರಲಾಗದೆ ಉಸಿರು ಸಿಕ್ಕಿಕೊಂಡವಳಂತೆ ಚಡಪಡಿಸುತ್ತಿದ್ದಳು. ಅವಳು ಎಂದೂ ಇಷ್ಟೊಂದು ಏಕಾಂಗಿಯಾಗಿರಲಿಲ್ಲ. ಕಂಬನಿಯ ಮಹಾಪುರವೇ ಹರಿದು ಹೋಗಿತ್ತು. ಆಕೆಗೆ ಯಾವುದೇ ಅಪೇಕ್ಷೆಯೂ ಉಳಿದಿರಲಿಲ್ಲ. ಬದುಕು ಭಾರವಾಗತೊಡಗಿತು. ಮಲಗಿದಾಕೆ ಎದ್ದು ಕುಳಿತಳು. ಅವಳನ್ನು ಕೇಳುವವರು ಹೇಳುವವರು ಯಾರೂ ಇರಲಿಲ್ಲ. ಅಪ್ಪಿ ಮುತ್ತಿಕ್ಕುವ ಗಂಡ ಯಾರದ್ದೋ ಪಾಲಾಗಿದ್ದ. ಬದುಕಿಗೊಂದು ಆಯಾಮ ಇರಲೇ ಇಲ್ಲ. ಅವಳ ಹಿಂದಿನಿಂದ ಬಂದ ಫಳಾರ್ ಎಂಬ ಸದ್ದನ್ನು ಕೇಳಿಯೂ ಅವಳು ವಿಚಲಿತಗೊಳ್ಳಲಿಲ್ಲ. ಆಕೆಗೆ ಗೊತ್ತಿತ್ತು, ಚಿತ್ರಪಟ ಬಿದ್ದಿತ್ತು, ಗಾಜು ಚೂರಾಗಿತ್ತು, ಆ ಚೌಕಟ್ಟು ಒಡೆದಿತ್ತು, ಚಿತ್ರ ಬೇರೆಯಾಗಿತ್ತು. ಅವಳಲ್ಲಿ ಯಾವುದೋ ಆವೇಶ ಮನೆ ಮಾಡಿತ್ತು. ಅವಳು ನಿಧಾನವಾಗಿ ಮಂಚದಿಂದ ಇಳಿದಳು. ತನ್ನ ಹಸುಗೂಸನ್ನ ಕಣ್ತುಂಬ ನೋಡಿ ಹೊರಗೆ ಬಂದಳು. ಅವಳ ಪುಟ್ಟ ಪುಟ್ಟ ಕಂದಮ್ಮಗಳು ನಿದ್ರಿಸುತ್ತಿದ್ದವು. ಅವಳು ಮೆಲುವಾಗಿ ಹಜಾರದಲ್ಲಿ ಬಂದಾಗ ಸಲ್ಮಾ ಓದುತ್ತಾ ಓದುತ್ತಾ ಟೇಬಲ್ ಮೇಲೆ ತಲೆಯಿಟ್ಟು ಅಲ್ಲೇ ನಿದ್ರೆಗೆ ಶರಣಾಗಿದ್ದು, ಮೆಹರ್ ಆಕೆಯನ್ನೇ ನೋಡುತ್ತಾ ಒಂದು ಕ್ಷಣ ಭಾವಾವೇಗದಿಂದ ಕಂಪಿಸತೊಡಗಿದಳು. ಭಾವನೆಗಳೇ ಸತ್ತು ಹೋಗಿದವೆ ಅಂತ ಅಂದ್ಕೊಂಡಿದ್ದ ಅವಳಿಗೆ ಸಲ್ಮಾಳನ್ನು ಕಂಡಾಗ ಹತ್ತಿಕ್ಕಲಾರದ ಭಾವನೆಗಳು ಒತ್ತಡ ಉಂಟಾಗಿ ಅಲ್ಲಿಯೇ ಕುಸಿಯುವಂತಾಯಿತು. ಅವಳನ್ನು ಮುಟ್ಟಬೇಕು ಎನ್ನುವ ತನ್ನ ಅದಮ್ಯ ಆಸೆಯನ್ನು ಬದಿಗೆ ಒತ್ತಿ ಅವಳು ಮನದಲ್ಲೇ ಮಗಳನ್ನು ಬೇಡಿಕೊಂಡಳು. ಅನಾಥರಾಗುತ್ತಿರುವ ಈ ಕೂಸುಗಳಿಗೆ ನೀನೇ ತಾಯಿ ನನ್ನ ಕಂದ ಎಂದು ಮನಸ್ಸಿನಲ್ಲಿಯೇ ತನ್ನ ಮಕ್ಕಳ ಜವಾಬ್ದಾರಿಯನ್ನೆಲ್ಲ ಸಲ್ಮಾಳ ಎಳೆ ಭುಜಗಳಿಗೆ ಹೊರಿಸಿ ಮೌನದಲ್ಲೇ ಕಣ್ಣೀರ ಸುರಿಸಿದಳು.
ಮನೆಯ ಬಾಗಿಲನ್ನು ತೆರೆದು ಅಂಗಳಕ್ಕೆ ಕಾಲಿಟ್ಟಳು. ಅಲ್ಲಿ ಅವಳೇ ಬೆಳೆಸಿದ ನಾಲ್ಕಾರು ಮರಗಿಡಗಳು ತಬ್ಬಲಿಯಂತೆ ನಿಂತು ಕಣ್ಣೀರು ಹರಿಸುತ್ತಿದ್ದಂತೆ ಒಮ್ಮೆ ಕಂಡರೆ ಇನ್ನೊಮ್ಮೆ ಭೇಷ್, ನಿನ್ನ ತೀರ್ಮಾನವೇ ಸರಿ, ಹಾಗೆ ಮಾಡು ಅಂತ ಅವೆಲ್ಲ ತಲೆಬಾಗುವಂತೆ ಕಾಣಿಸ್ತಾ ಇತ್ತು. ಆಕೆಗೆ ಆ ಸುತ್ತಲ ವಾತಾವರಣ ಭಯವಾಗಿ ಕದವಿಕ್ಕಿ ಒಳಬಂದಳು. ಆನಂತರ ಏನನ್ನೋ ನಿಶ್ಚಯಿಸಿ ಅಡಿಗೆಯ ಮನೆಗೆ ಹೋಗಿ ಸೀಮೆ ಎಣ್ಣೆಯ ಕ್ಯಾನನ್ನು ಎತ್ತಿಕೊಂಡು ಇಡೀ ಮನೆಯನ್ನೆಲ್ಲ ಒಮ್ಮೆ ಸುತ್ತಿದಳು. ಎಲ್ಲಿ ಹೊಯ್ದುಕೊಳ್ಳಬೇಕು ಎಂಬುದರ ಬಗ್ಗೆ ಅವಳು ಯಾವುದೇ ನಿಶ್ಚಯಕ್ಕೆ ಬಾರದೆ ಮತ್ತೊಮ್ಮೆ ಮಕ್ಕಳನ್ನು ಕಣ್ಣ ತುಂಬ ನೋಡಿ ಹಜಾರಕ್ಕೆ ಬಂದಳು. ಸಲ್ಮಾಳತ್ತ ಅವಳು ಯಾವುದೇ ದೃಷ್ಟಿಯನ್ನು ಹಾಯಿಸಲಿಲ್ಲ. ಹಾಗೊಂದು ವೇಳೆ ಅವಳತ್ತ ನೋಡಿದ್ದಲ್ಲಿ ತನ್ನ ನಿರ್ಧಾರ ಎಲ್ಲಿ ಸಡಿಲವಾಗುತ್ತದೋ ಅನ್ನೋ ಹೆದರಿಕೆ ಆಕೆಗೆ. ಮತ್ತೊಮ್ಮೆ ವೇಗವಾಗಿ ನಡೆಯುತ್ತಾ ಅಡಿಗೆ ಮನೆಯ ಕಾಲಿಟ್ಟು ಅಲ್ಲಿದ್ದ ಬೆಂಕಿ ಪೆಟ್ಟಿಗೆಯನ್ನು ತನ್ನ ಬಲಗೈಯಲ್ಲಿ ಬಲವಾಗಿ ಅದುಮಿ ಮೆಲ್ಲನೆ ಅಗುಳಿಯನ್ನು ಸರಿಸಿ ಅಂಗಳಕ್ಕೆ ಕಾಲಿಟ್ಟಳು. ನನ್ನ ಪಾಲಿಗೆ ಯಾರೂ ಇಲ್ಲದ ತಾನು ಯಾರಿಗೂ ಬೇಕಿಲ್ಲದ ಅಭಾಗಿನಿ ಅಂತ ಮತ್ತೊಮ್ಮೆ ಕಣ್ಣೀರನ್ನು ಸುರಿಸಿ ಅಂಗಳದಲ್ಲಿ ನಿಂತು ಕತ್ತಲನ್ನು ದಿಟ್ಟಿಸುತ್ತಾ ಸೀಮೆ ಎಣ್ಣೆಯನ್ನು ತನ್ನ ಮೈಮೇಲೆ ಸುರಿದುಕೊಂಡಳು. ಸುತ್ತಮುತ್ತಲ ನಿಗೂಢ ನೀರವ ಮೌನವನ್ನು ಒಮ್ಮೆ ದಿಟ್ಟಿಸಿ ಸುತ್ತಲೂ ಕಣ್ಣು ಹಾಯಿಸಿದಳು. ಯಾವ ಸದ್ದುಗಳು ಅವಳನ್ನು ತಲುಪುತ್ತಿರಲಿಲ್ಲ, ಯಾವ ಸ್ಪರ್ಶಗಳು ಆಕೆಯನ್ನು ತಾಕುತ್ತಿರಲಿಲ್ಲ, ಯಾವ ನೆನಪುಗಳು ಅವಳಲ್ಲಿ ಉಳಿದಿರಲಿಲ್ಲ. ತನ್ನ ಬದುಕನ್ನೇ ಕೊನೆಗೊಳಿಸ್ಕೊಬೇಕು ಅಂತ ನಿಂತ್ಕೊಂಡಿದ್ದಾಳೆ. ಈ ಕಡೆ ಮನೆ ಒಳಗಡೆ ಹಸುಗೂಸು ಕಿಟಾರನೆ ಕಿರ್ಚ್ಕೊಂಡು ಅಳ್ತಾ ಇರುವಂಥ ಶಬ್ದ ಸಲ್ಮಾಗೆ ಕೇಳಿಸುತ್ತೆ. ಸಲ್ಮಾ ಗಾಬರಿಯಿಂದ ಎದ್ದು ಓಡೋಗಿ ಬಾಚಿ ತಪ್ಕೊತಾಳೆ ಆ ಮಗುನ. ನಮ್ಮಮ್ಮ ಈಗ ತಾನೇ ಮಲಗಿರಬೇಕು, ಎಲ್ಲಿ ಎಚ್ಚರ ಆಗ್ಬಿಡ್ತಾಳೋ ಅಂದ್ಬಿಟ್ಟು. ಮಂಚದ ಕಡೆ ನೋಡ್ತಾಳೆ, ಅಲ್ಲಿ ತಾಯಿ ಇಲ್ಲ. ಅಮ್ಮಿ ಅಮ್ಮಿ ಅಂತ ಕೂಗುತ್ತಾ ಮಕ್ಕಳು ಮಲಗಿರುವಂಥ ಜಾಗಕ್ಕೆ ಬರ್ತಾಳೆ. ತಾಯಿಯನ್ನು ಕಾಣದೆ ಇಡೀ ಮನೆಯ ಒಂದು ಸುತ್ತು ಹಾಕ್ತಾಳೆ. ಅಂಗಳದ ಬಾಗಿಲು ತೆರೆದಿರೋದನ್ನು ನೋಡ್ತಾಳೆ. ಒಂದೇ ಉಸಿರಲ್ಲಿ ಓಡ್ತಾಳೆ ಅಂಗಳದ ಹೊರಗೆ. ಅಲ್ಲಿ ಅಸ್ಪಷ್ಟ ಕತ್ತಲೆಯಲ್ಲೂ ಕೂಡ ಅವಳ ತಾಯಿಯ ಆಕೃತಿ ಹಾಗೆ ಸೀಮೆಎಣ್ಣೆ ವಾಸನೆಯನ್ನು ಗ್ರಹಿಸಿದಂಥ ಸಲ್ಮಾ ಯಾವುದೇ ಪೂರ್ವಪರ ಯೋಚನೆ ಮಾಡದೆ ಆ ಎಳೆ ಕಂದಮ್ಮನನ್ನು ಎತ್ಕೊಂಡೇನೆ ಸಲ್ಮಾ ಒಡೋಗಿ ತಾಯಿಯನ್ನು ಬಿಗಿದಪ್ಕೊಂತಾಳೆ. ತಾಯಿಯಿಂದ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ. ಸಲ್ಮಾ ಈಗ ಆ ಮಗುವನ್ನು ನೆಲಕ್ಕೆ ಬಿಟ್ಟು, ಅಮ್ಮಿ ಅಮ್ಮಿ ನಮ್ಮನ್ನು ಬಿಟ್ಟು ಹೋಗಬೇಡಿ ಅಂತ ತಾಯಿಯ ಕಾಲುಗಳನ್ನು ಬಿಗಿದಪ್ಕೊಂತಾಳೆ. ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಸಲ್ಮಾ, ನೆಲದಲ್ಲೇ ರೋದಿಸುತ್ತಿದ್ದ ಹಸುಗೂಸು ಇವರನ್ನು ಕಂಡೂ ಕೂಡ ಮೆಹರೂನ್ ತನ್ನನ್ನು ಆವರಿಸಿದ್ದಂತಹ ಅದೃಶ್ಯ ಶಕ್ತಿಯಿಂದ ಬಿಡುಗಡೆ ಹೊಂದಲು ಅತೀವ ಪ್ರಯತ್ನ ಮಾಡುತ್ತಾ ಯಾವುದೋ ನಿದ್ರಾಲೋಕದಿಂದ ಕಣ್ಣು ತೆರೆಯುವಂತೆ ಹೊರಜಗತ್ತಿಗೆ ಬರ್ತಾಳೆ. ಕ್ರಮೇಣ ಅವಳು ಜಾಗೃತಾವಸ್ಥೆಗೆ ಬರುತ್ತಿದ್ದಂತೆ ಅವಳ ಕೈಯಿಂದ ಬೆಂಕಿ ಪೆಟ್ಟಿಗೆ ಕೆಳಗೆ ಬಿತ್ತು. ಸಲ್ಮಾ ತಾಯಿಯ ಕಾಲುಗಳನ್ನು ಬಿಟ್ಟಿರಲಿಲ್ಲ. ಅಮ್ಮಿ, ಅವರೊಬ್ಬರನ್ನ ಕಳ್ಕೊಂಡು ರೋಷದಲ್ಲಿ ನಮ್ಮೆಲ್ಲರನ್ನ ಅವಳ ಕಾಲು ಬುಡಕ್ಕೆ ಎಸೆಯೋದು ಸರಿನಾ?
ಅಬ್ಬಾಗೋಸ್ಕರ ಸಾಯೋದಕ್ಕೆ ಸಿದ್ಧವಾಗಿರೋ ನೀನು ನಮಗೋಸ್ಕರ ಬದುಕೋದಕ್ಕೆ ಸಾಧ್ಯ ಇಲ್ವಾ? ನಮ್ಮನ್ನೆಲ್ಲ ನೀನು ಹೇಗೆ ತಬ್ಬಲಿಗಳನ್ನಾಗಿ ಮಾಡೋದಕ್ಕೆ ಸಾಧ್ಯ ಅಮ್ಮಿ? ನಮಗೆ ನೀನು ಬೇಕು, ದಯವಿಟ್ಟು ನಮ್ಮನ್ನು ಬಿಟ್ಟು ಹೋಗಬೇಡಿ ಅಮ್ಮಿ ಅಂತ ಬೇಡ್ಕೊತಾ ಇದ್ದಾಳೆ. ಅವಳ ಮಾತಿಗಿಂತ ಹೆಚ್ಚಾಗಿ ಅವಳ ಸ್ಪರ್ಶದಿಂದ ಮೆಹರೂನ್ ಆರ್ದ್ರವಾಗ್ತಾಳೆ. ಹೆಪ್ಪುಗಟ್ಟಿದ್ದ ಎಲ್ಲವೂ ಒಮ್ಮೆಯೇ ಕೊಚ್ಚಿಕೊಂಡು ಹೋದಂತಾಗಿ ಮೆಹರ್ ನಡುಗಿ ಹೋಗ್ತಾಳೆ. ಉಸಿರುಗಟ್ಟೋ ರೀತಿ ಅಳ್ತಿರೋಂತಹ ಹಸುಗೂಸನ್ನು ಎತ್ಕೊಂಡು ಮೆಹರು ಸಲ್ಮಾಳನ್ನು ಎದೆಗೌಚ್ಕೊಳ್ತಾಳೆ. ತನ್ನ ಎತ್ತರಕ್ಕೆ ಬೆಳೆದಿರುವಂತಹ ಗೆಳತಿಯೊಬ್ಬಳ ಸಾಂತ್ವನ, ಸ್ಪರ್ಶ, ಸಮಾನ ಭಾವ ಕೂಡಿ ಕಣ್ಣುಗಳೆರಡೂ ಭಾರವಾಗಿ ಬೇರೆ ಏನನ್ನೂ ನುಡಿಯದೆ ಕ್ಷಮಿಸು ಕಂದ ಅಂತ ಹೇಳ್ತಾಳೆ. ಕತ್ತಲು ಹರಿಯುತ್ತಿತ್ತು. ಅವಳ ಎದೆಯ ಹಣತೆ ಎಂದೋ ಆರಿ ಹೋಗಿತ್ತು. ಆದರೆ ಪ್ರಭಾತದ ಬೆಳಕು ಮಂದವಾಗಿ ಪಸರಿಸುತ್ತಿತ್ತು.